ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವಂಥ ರೆಸಿಪಿ ಬಂದು ಹೂಕೋಸು ಆಲೂಗೆಡ್ಡೆ ಗ್ರೇವಿ. ಈ ಗ್ರೇವಿನ ಚಪಾತಿ, ದೋಸೆ, ಪೂರಿ, ರೈಸ್ ಇದೆಲ್ಲದ್ರ ಜೊತೆ ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಬೇಗ ಮಾಡ್ಕೊಳ್ಬಹುದು. ಸೊ ಈ ಗ್ರೇವಿ ಅಂತೂ ಸೂಪರಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಸೊ ಬನ್ನಿ ಇವಾಗ ಮಾಡೋದು ಹೆಂಗೆ ಅಂತ ನೋಡ್ಕೊಂಬರೋಣ. ಮೊದಲು ಹೂಕೋಸನ್ನ ಸಿಪ್ಪೆ ತೆಗೆದು ಒಂದು ಮೀಡಿಯಮ್ ಪೀಸಸ್ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಂದು ಸಲ, because ಇದಕ್ಕೆ ತುಂಬ ಔಷಧಿ ಹಾಕಿರ್ತಾರೆ ಮತ್ತು ಚಿಕ್ಕ ಚಿಕ್ಕ ಕಣ್ಣಿಗೆ ಕಾಣಿಸ್ದಿರೋಂಥ ಹುಳಗಳಿರುತ್ತೆ. ಸೊ ನೀಟಾಗಿ ತೊಳೆದು ಇಲ್ಲಿ ಒಂದು ಪಾತ್ರೆ ಇಟ್ಟು ಸ್ಟೋವ್ ಮೇಲೆ ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿ, ಒಂದು ಚಿಟಿಕೆ ಅರಿಶಿನ ಹಾಕಿ, ಆ ನೀರು ಕುದೀತಿರ್ಬೇಕಾದ್ರೆ ಸ್ಟೋವ್ ಆಫ್ ಮಾಡಿ ಹೂಕೋಸನ್ನ ಹಾಕಿ ಒಂದು ನಿಮಿಷ ಆದಮೇಲೆ ಈ ಥರ ಯಾಕೆ ಮಾಡಬೇಕಂದ್ರೆ ನಿಮಗೆ ಗೊತ್ತಿದೆ, ಇವಾಗಂತೂ ಕೆಲವೊಂದು ಹಣ್ಣು ತರಕಾರಿಗಳಿಗೆ ಔಷಧಿ ಹಾಕಿಲ್ಲ ಅಂದರೆ ಅದು ಬರೋದೇ ಇಲ್ಲ. ಸೊ ಈ ಹೂಕೋಸಿಗಂತೂ ಬಹಳ ಔಷಧಿ ಹಾಕಿರ್ತಾರೆ. ಸೊ ಈ ಥರ ಮಾಡಿದರೆ ಅರಿಶಿನ ಉಪ್ಪಿಂದ ಆ ಹುಳಗಳೆಲ್ಲ ಉಪ್ಪು ಹಾಕಿದ ಉಪ್ಪಿಗೆ ಆ ಹುಳಗಳೆಲ್ಲ ಸಾಯುತ್ತೆ ಮತ್ತು ಬಿಸಿನೀರಿಗೂ ಅಷ್ಟೇ. ಸೊ ಇಲ್ಲಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕು ಪೀಸ್ ಶುಂಠಿ, ಒಂದು ಮೂರು ಬೆಳ್ಳುಳ್ಳಿ ಹಾಕಿ, ಒಂದೆಂಟು ಗೋಡಂಬಿನ ಫ್ರೈ ಮಾಡಿಕೊಂಡು ಹಾಕ್ಕೊಳ್ತಿದ್ದೀನಿ. ಒಂದು ಆರು ಚಿಕ್ಕದು ಈರುಳ್ಳಿನ ಕಟ್ ಮಾಡಿ ತೊಳೆದು ಹಾಕ್ತಿದ್ದೀನಿ. ಸೊ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಪೇಸ್ಟ್ನ ಇದೇ ಜಾರ್ಗೆ ನಾನು ಎರಡು ಟೊಮ್ಯಾಟೊ ಹೆಚ್ಚಿ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಎತ್ತಿಟ್ಕೊಂಡು ಇವಾಗ ಒಗ್ಗರಣೆ ಹಾಕೋಕ್ಕೆ ಒಂದು ಬಾಣಲೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಇಲ್ಲಿ ನಾನು ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಅಂತೂ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ಹೇಳ್ಬೇಕಂದ್ರೆ ಹೂಕೋಸಿಗಿಂತ ಆಲೂಗೆಡ್ಡೆನೇ ಸಖತ್ ಟೇಸ್ಟಾಗಿತ್ತು. ಸೊ ಅದಕ್ಕೆ ಒಂದು ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡಿಕೊಂಡು ಇದನ್ನು ಅದೇ ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಈಗ ಒಗ್ಗರಣೆಗೆ ಒಂದು ಅದೇ ಎಣ್ಣೆಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಚಿಕ್ಕದು ಈರುಳ್ಳಿ ಹಾಕಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಪೇಸ್ಟ್ ಏನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಆ ಪೇಸ್ಟ್ನ ಇವಾಗ ಆ್ಯಡ್ ಮಾಡಿದ್ದೀನಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ. ಸೊ ಇದನ್ನು ಹಸಿ ವಾಸನೆ, ಈ ಬೆಳ್ಳುಳ್ಳಿ ಶುಂಠಿದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡಿ ಒಂದು ನಿಮಿಷ ಫ್ರೈ ಆದಮೇಲೆ ಈ ಟೊಮ್ಯಾಟೊ ಪೇಸ್ಟ್ ಏನು ರುಬ್ಕೊಂಡಿದ್ದೆ ಅದನ್ನು ಹಾಕಿ ಇವಾಗ ಮಿಕ್ಸ್ ಮಾಡಿದ್ದೀನಿ. ಸೊ ಅದು ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬಿಟ್ಕೊಳ್ಳೋ ತನಕ ಬಿಟ್ಟು ಅದನ್ನು ಒಂದು ಎರಡು ನಿಮಿಷ ಆದಮೇಲೆ ಈಗ ನಾನು ಹೂಕೋಸು ಮತ್ತು ಆಲೂಗೆಡ್ಡೆ ಏನು ಎತ್ತಿಟ್ಕೊಂಡಿದ್ದೆಲ್ಲ ಅದು ಸೇರಿಸಿದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫುಲ್ ಸ್ಪೂನು ಉಪ್ಪು ಹಾಕಿ ಇವಾಗ ನಾನು ಮಿಕ್ಸ್ ಮಾಡಿದ್ದೀನಿ. ಒಂದು ಎರಡು ನಿಮಿಷ ಆದಮೇಲೆ ನಾನು ಒಂದು ಫುಲ್ ಸ್ಪೂನು ಖಾರದ ಪೌಡ್ರು, ಒಂದು ಫುಲ್ ಸ್ಪೂನು ಸಾಂಬಾರು ಪೌಡ್ರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಒಂದು ನಿಮಿಷ ಮಿಕ್ಸ್ ಮಾಡಿದ ಮೇಲೆ ಇವಾಗ ನೀರು ಸೇರಿಸ್ತಿದ್ದೀನಿ. ಒಂದು ನಾನು ನೀರು ಕುಡಿಯೋ ಗ್ಲಾಸಲ್ಲಿ ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ನಿಮಗೆಷ್ಟು ನೀರು ಬೇಕು ಅಷ್ಟು ಹಾಕ್ಕೊಳ್ರಿ. ಎಷ್ಟಂದರೆ ಭಾಳ ಹಾಕೋಕೆ ಹೋಗ್ಬೇಡ್ರಿ, ಗ್ರೇವಿ ಅಲ್ಲ ಅದು, ಸ್ವಲ್ಪ ಗಟ್ಟಿಗಿದ್ದರೆ ಚೆನ್ನಾಗಿರುತ್ತೆ. ಸೊ ಇವಾಗ ಎಲ್ಲ ಆಗಿದೆ. ಒಂದು ಐದು ನಿಮಿಷ ನಾನು ಚ ಸಣ್ಣ ಉರಿಲಿ ಲೋ ಫ್ಲೇಮಲ್ಲಿ ಬೇಯಿಸಿ ಇದನ್ನು ಈಗ ನಾನು ಬೌಲ್ಗೆ ಇದನ್ನು ಸರ್ವ್ ಮಾಡ್ತಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಆಲೂಗೆಡ್ಡೆ ಮತ್ತು ಕಾಲಿಫ್ಲವರ್ದು ಗ್ರೇವಿ ಹೆಂಗೆ ಬಂದು ಹೆಂಗಿತ್ತು ಅಂತ. ಸೊ ಇದನ್ನಂತೂ ಮಾಡೋದು ತುಂಬಾ ಈಸಿ ಮತ್ತು ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿ ಜೊತೆ ನಾನಂತೂ ತಿಂದೆ ಇದನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇದೇ ಥರ ಹೊಸ ರೆಸಿಪೀಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.